ಆರಾಮ?
ಚಿಕ್ಕ ಕಾಣುವ.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. APMC ಯಾರ್ಡಲ್ಲಿ ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ಇರುತ್ತೆ. ತುಂಬಾ ಇತಿಹಾಸವಾದ, ಐತಿಹಾಸಿಕ, ತುಂಬಾ ಪ್ರಸಿದ್ಧವಾದ ಮರಿ ಮೇಕೆ ಸಂತೆ. ಇಲ್ಲಿ ಜಾಸ್ತಿ ವಾತಗಳು ಜಾಸ್ತಿ ಬರ್ತವೆ, ಮೇಕೆಗಳು ಜಾಸ್ತಿ ಬರ್ತವೆ, ಕುರಿ ಸ್ವಲ್ಪ ಕಡಿಮೆ ಬರ್ತವೆ. ನಾನು ಸ್ವಲ್ಪ ಲೇಟಾಗಿ ಬಂದೆ. ಬನ್ನಿ ಸಂತೆ ಒಳಗೆ ಹೋಗೋಣ. ಯಾವ್ದು 14? ಯಾವ್ದು 14? ಇದಾ 14? ಅವೆಷ್ಟು ಎರಡು? ಅವು ಅವು 26. ವಾತನ?
ಏನ್ ಬೆಲೆ ಕಟ್ಟಿದ್ಯಾ?
22ರಂಗೆ.
ಹಾ?
22ರಂಗೆ.
22? ಹೆಣ್ಮೇಕೆನಾ ಗಂಡು ಮೇಕೆನಾ?
ಎಲ್ಲ ಗಂಡು ಮೇಕೆ.
ಗಂಡು ಮೇಕೆನಾ? ವಾತ ಚೆನ್ನಾಗಿದಾವಲ್ರಿ? ಫೈನ್. ನಾಟಿ ಮರಿ ಕಂಡಂಗೆ ಕಾಣ್ತವೆ ಅಲ್ವಾ?
ನಾಟಿ ಮರಿ.
ಚೆನ್ನಾಗಿದಾವೆ. ನಮ್ದೊಂದು ಅಗ್ರಿ ಅನಿಮಲ್ಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ಹಾಗಾಗಿ ಚೆನ್ನಾಗಿದೆ ರೀ.
30,000.
ಇದು 30,000ನಾ? ಇದು ವಾತನಾ? ಫೈನ್. ಚೆನ್ನಾಗಿದೆ. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ನಿಮ್ದು.
ಈ ಬಜಾರ್ ಇಲ್ಲ.
ಬಜಾರ್ ಇಲ್ಲ, ಅದೇ ಅದೇ ಕರೆಕ್ಟ್. ಆಗುತ್ತೆ, ವ್ಯಾಪಾರ ಆಗುತ್ತೆ ಬಿಡಿ. ಯಾವುದೋ ಮೂಮೆಂಟ್ ಅಲ್ಲಿ ವ್ಯಾಪಾರ ಆಗುತ್ತೆ. ಏನ್ ಬೆಲೆ ಕಟ್ಟಿದ್ದೀರಾ ನೀವು? ಹೌದಾ? ಬಿಡು ಬಿಡು. ಏನ್ ಬೆಲೆ ಕಟ್ಟಿದ್ದೀರಾ?
ನಾವು ತಗೊಳಕ್ ಬಂದಿರೋದು.
ತಗೊಂಬಂದಿರೋದ? ಏನ್ ಬೆಲೆ ಕಟ್ಟಿದ್ದೀರಾ?
24,000.
24 ವಾತ. ಸರ್ ನಮಸ್ಕಾರ. ಹ್ಞೂ, ತಿಂಡಿ ಆಯ್ತು. ವಾತಕ್ಕೆ ಬೆಲೆ? 16.5 ಒಂದು. ಇವು?
ಇವು 18,000 ಹೇಳ್ತಾ ಇದೀವಿ. ಎರಡು ಮರಿ, ಎರಡು ಮೇಕೆ.
ಇದು ಎರಡು ಮರಿ, ಇದು ಮೇಕೆನಾ? ಇದು 15,000, ಅದು 15,000ನಾ? ಸಾಕೋರು ತಗೊಂಡೋಗ್ಬೋದು ಅಲ್ವಾ? ಹ್ಮ್ ಹ್ಮ್ ಹ್ಮ್. ಒಳ್ಳೆ ನಾಟಿ ಮರಿ ಕಂಡಂಗೆ ಕಾಣ್ತವೆ. ನಡೀರಿ.
ಏನ್ ಯಜಮಾನ್ರು, ತಿಂಡಿ ಗಿಂಡಿ ಮಾಡಿರಾ ಇಲ್ಲ?
ಇಲ್ಲ, ಇಲ್ಲ ಸ್ವಾಮಿ.
ಇನ್ನ ಇಲ್ವಾ? ಇನ್ನು ವ್ಯಾಪಾರ ಆಗಿಲ್ಲ?
ಆಗಿಲ್ಲ.
ಆಮೇಲೆ ಏನ್ ಬೆಲೆ ಕಟ್ಟಿದ್ರೆ ಎರಡಕ್ಕೂ?
ಇವ 35 ಸ್ವಾಮಿ.
35. ವಾತನ?
ಹ್ಞೂ.
ಎಲ್ಲಿ ಅಕ್ಕಿರಾಂಪುರ ಕಾಣ್ಲಿಲ್ಲ, ಬಂದಿದ್ರಾ?
ಬಂದಿದ್ವಿ.
ಹ್ಮ್ ಹ್ಮ್ ಮಾರ್ಕೊಂಬಿಟ್ರ?
ಯಾವ ಒಂದಿತ್ತು, ಮಾರ್ಕೊಂಡು.
ಬೇಗನೆ ಹೋಗ್ಬಿಟ್ಟಿದ್ರೆ.
ಹ್ಞೂ.
ಚೆನ್ನಾಗಿತ್ತು ಅಲ್ವಾ?
ಹ್ಞೂ. ರಾಂಪುರ ಪರವಾಗಿಲ್ಲ.
ಹ್ಮ್ ಹ್ಮ್ ಹಾ ಹಾ ರಾಂಪುರ ಅಂದ್ರೆ ಸಮುದ್ರ ಅದು.
ಇದೇ ಲಂಗಡ ಸಂತ. ಹ್ಞೂ.
ಆಮೇಲೆ ಏನ್ ಬೆಲೆ ಕಟ್ಟಿದಿರ?
38 ಹೇಳ್ತಾ ಇದ್ದೀವಿ.
ಇದು 30, ಅದು 20, ಇದು 38 20.
20,000.
ಮಗ ಬಂದವ್ರ? ಏನ್ ಸಮಾಚಾರ, ವ್ಯಾಪಾರ ಜೋರ ಇಲ್ಲ ಅಲ್ವಾ? ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ? ಒಂದೊಂದು 25. ಎಲ್ಲ ಬಾತ. ವೀಕ್ಷಕರೇ, ತುಮಕೂರಿನ APMC ಯಾರ್ಡಲ್ಲಿ ಪ್ರತಿ ಮಂಗಳವಾರ ಇಲ್ಲಿ ಸಂತೆ ನಡೆಯುತ್ತೆ, ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ಇರುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಸಂತೆ ಮರಿ ಮೇಕೆ ಸಂತೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ಏನ್ ಯಜಮಾನ್ರು, ಚೆನ್ನಾಗಿದ್ದೀರಾ? ಎಲ್ಲ ಏನ್ ಬೆಲೆ ಕಟ್ಟಿದ್ದೀರಾ?
38 ಹೇಳ್ತೀವಿ ವ್ಯಾಪಾರ.
38. ಬಿಡೋದು?
ಬಿಡೋದು 35.
35. ವಾತ್ ಮರಿ ಅಲ್ವಾ?
ಹಾಂ, ಓದ್ತಾರೆ.
ಆಲಯ. ಏನ್ ಟಗರಿಗೆ ಏನ್ ಬೆಲೆ ಕಟ್ಟಿದ್ದೀರಾ?
ಅಯ್ಯೋ, ಕೇಳೋರೆ ದಿಕ್ಕಿಲ್ಲ ಹೋಗ್ರಿ.
ಹೇಳಿ, ಇರ್ಲಿ, ಹೇಳಿ ಹೇಳಿ.
ವ್ಯಾಪಾರ ಇಲ್ಲ.
ಹೇಳಿ ಹೇಳಿ, ರೇಟ್ ಹೇಳಿ ನಿಮ್ದು ಎಷ್ಟು?
16.5, 17,000 ಹಿಂಗೆ ಹೇಳ್ತೀವಿ.
ಆಯ್ತು, ವ್ಯಾಪಾರ ಯಾವುದೋ ಮೂಮೆಂಟಲ್ಲಿ ವ್ಯಾಪಾರ ಆಗುತ್ತೆ.